ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಕಲ್ಲುಗಣಿಗಾರಿಕೆಯ ಪರವಾನಗಿಯನ್ನು ತಕ್ಷಣವೇ ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಅಲ್ಲದೆ ರೈತನ ಮೇಲೆ ಗುಂಡು ಹಾರಿಸಿದ ಉದ್ಯಮಿ ಲಂಕೇಶ್ನನ್ನು ರೌಡಿಶೀಟರ್ ಪಟ್ಟಿಗೆ ಸೇರಿಸಿ ಆತನನ್ನು ಜಿಲ್ಲೆಗೆ ಕಾಲಿಡದಂತೆ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ಎನ್ ಕದರೇಗೌಡ ಅವರು, ಮಂಚೇನಹಳ್ಳಿಯ ಸರ್ವೆ ನಂಬರ್ನಲ್ಲಿರುವ ಕಲ್ಲು ಕ್ವಾರಿಯಿಂದ ಅತಿಯಾದ ಶಬ್ದ ಮತ್ತು ಧೂಳಿನಿಂದಾಗಿ ಸುತ್ತಮುತ್ತಲಿನ ರೈತರಿಗೆ ತೊಂದರೆಯಾಗುತ್ತಿದೆ. ಈ ಹಿಂದೆ ಪರವಾನಗಿ ರದ್ದುಗೊಳಿಸುವಂತೆ ಮನವಿ ಸಲ್ಲಿಸಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ತಿಳಿಸಿದರು. ಉದ್ಯಮಿ ಲಂಕೇಶ್ ತನ್ನ ಹಣ ಮತ್ತು ಅಧಿಕಾರದ ಬಲದಿಂದ ಕಾನೂನು ಬಾಹಿರವಾಗಿ ರಸ್ತೆ ನಿರ್ಮಿಸಲು ಪ್ರಯತ್ನಿಸುತ್ತಿದ್ದಾಗ ರೈತರು ವಿರೋಧಿಸಿದ್ದಾರೆ. ಆಗ ಲಂಕೇಶ್ ಏಕಾಏಕಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಚೇನಹಳ್ಳಿ ಎಂಆರ್ ಲಕ್ಷ್ಮೀನಾರಾಯಣ್ ಅವರ ಹಣೆಗೆ ಗನ್ ಇಟ್ಟು ಕೊಲೆ ಬೆದರಿಕೆ ಹಾಕಿದ್ದಾನೆ. ಅಲ್ಲದೆ ತಡೆಯಲು ಬಂದ ಇತರ ರೈತರ ಮೇಲೆ ಗುಂಡು ಹಾರಿಸಿ ಭಯ ಹುಟ್ಟಿಸಿ ಪರಾರಿಯಾಗಿದ್ದಾನೆ ಎಂದು ಕದರೇಗೌಡ ಆರೋಪಿಸಿದರು. ಆದ್ದರಿಂದ ಕೂಡಲೇ ಆರೋಪಿ ಉದ್ಯಮಿ ಲಂಕೇಶ್ ವಿರುದ್ಧ ರೌಡಿ ಶೀಟ್ ತೆರೆಯಬೇಕು, ಆತನನ್ನು ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಮತ್ತು ಈ ಘಟನೆಗೆ ಕಾರಣವಾದ ಕಲ್ಲು ಕ್ವಾರಿಯ ಪರವಾನಗಿಯನ್ನು ಶಾಶ್ವತವಾಗಿ ರದ್ದುಗೊಳಿಸಿ ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ಅವರು ಒತ್ತಾಯಿಸಿದರು.
ಮಾನ್ಯ ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ರೈತರು ತುಂಬಾ ಭಯಭೀತರಾಗಿ ಬದುಕುವಂತ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದ್ರೆ ಆಗಲೇ ಮಧ್ಯಾಹ್ನ ಮಧ್ಯಾಹ್ನ ಟೈಮು ಒಬ್ಬ ಉದ್ಯಮಿ ಲಂಕೇಶ್ ಅನ್ನೋರು ಆ ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಏನು ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನ ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡ್ ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ ಹೊರಟಿದ್ಯೋ ಬೇಡ ಅಂತ ಹೇಳಿದ್ದಕ್ಕೆ ಗನ್ಗಳು ತಕೊಂಡು ಶೂಟ್ ಔಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ? ರೈತರು ಬದುಕಬೇಕಾ? ರೈತರು ಏನಾಗ್ಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನಾಗ್ಬೇಕು ಅಂತ ನಡೀತಾ ಇದೆಯಾ ಅಂತ ನಮ್ಗೆ ರೈತರಿಗೆ ಭಯಭೀತರಾಗಂತ ಪರಿಸ್ಥಿತಿ ಉಂಟಾಗಿದೆ. ಆದ್ರಿಂದ ಏನು ಒಬ್ಬ ವಕೀಲರು ಅಷ್ಟು ದೂರದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರಿಗೆ ಹೋಗಿ ತಲೆಗೆ ಗನ್ನಿಡ್ತಾರೆ, ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ. ಇಬ್ಬರಿಗೆ ಶೂಟ್ ಔಟ್ ಮಾಡ್ತಾರೆ. ಇಬ್ಬರು ಶೂಟ್ ಔಟ್ ಮಾಡಿದಾಗ ಏನೋ ದೇವ್ರ ದಯ ಪ್ರಾಣಾಪಾಯದಿಂದ ಅವ್ರಿಗೆ ಪ್ರಾಣಾಪ ತಪ್ಪುತ್ತೆ. ಈ ತರ ನಡೀತಾ ಇರ್ತಕ್ಕಂಥ ರೌಡಿಸಮ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಶೂಟ್ ಔಟ್ ಮಾಡ್ತಾರೆ ಅಂದ್ರೆ ಸರ್ಕಾರ ಯಾವ ರೀತಿ ಅಂತ ನಮ್ಗೆ ಹೇಳಕ್ ಆಗ್ತಾ ಇಲ್ಲ. ದಯವಿಟ್ಟು ರೈತರು ಬದುಕಕ್ಕೆ ಒಂದು ಅವಕಾಶ ಕೊಡ್ಬೇಕಾದ್ರೆ ಇಂಥವ್ರನ್ನ ಮಟ್ಟ ಹಾಕ್ಬಿಡ್ಬೇಕು, ಇಂಥವ್ರನ್ನ ಗಡಿಪಾರು ಮಾಡಿ ಉಗ್ರವಾದ ಒಂದು ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ತರ ರಾಜ್ಯದ ಅಂತ ಏನ್ ನಮ್ಮ ರೈತರ ಮೇಲೆ ಹಲ್ಲೆ ಆಗಿದೆಯೋ ಇಡೀ ಇಪ್ಪತ್ನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡಿ ಒಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಇಂಥವ್ರನ್ನ ಬೆಲೆಗೆ ಬಿಡಬಾರ್ದು, ಬಿಟ್ರೆ ನಮ್ಮ ರೈತರ ಉಳಿಗಾಲ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಗ್ರಾಮದಲ್ಲಿ, ಅದು ತಾಲೂಕು ತಾಲೂಕು ಹೆಡ್ಕ್ವಾರ್ಟರ್ ಆಗಿದೆ. ಅಲ್ಲಿ ಪಕ್ಕದಲ್ಲೇ ಕಮ್ಗಾ ಅಲ್ಲಿ ಒಂದು ಹಳ್ಳಿನಲ್ಲಿ ಆ, ಈ ಸರ್ಕಾರ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದೆ. ಅದನ್ನು ರೈತರಿಗೆ ಮತ್ತು ಅಲ್ಲಿನ ಜನಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ ಗಣಿಗಾರಿಕೆಗಿಂತ. ಅದನ್ನು ನಮ್ಮ ರೈತರಿಗೆ ದಾರಿ ಇಲ್ಲ. ಗೋಮಾಳದಲ್ಲಿ ಜಾಗ ಇದೆ, ಆ ಪಿ ನಂಬರ್ಗಳಿದೆ. ಅಂಥ ನಂಬರ್ಗಳಲ್ಲಿ ಸರ್ಕಾರ ಆ ಯಾರೋ ಬಂದು ಮ- ಮಲ್ಲೇಶ ಪಲ್ಲೇಶ ಯಾರೋ ಬಂದ್ಬಿಟ್ಟು ಇಲ್ಲಿ ರೋಡ್ ಮಾಡ್ತಾ ಇದ್ದಾನೆ. ಬಂದು ಕೇಳಿದ್ದಕ್ಕೆ, ಅಲ್ಲಪ್ಪ, ನಮ್ಮ ಜಮೀನಲ್ಲಿ ಮಾಡ್ತಾ ಇದ್ದಲ್ಲಪ್ಪ, ನಿಮ್ಗೆ ಸಂಬಂಧ ಏನಿದೆ ಅಂತಂದ್ರೆ, ನಾವೇನೇ, ನಮ್ಮ ಸರ್ಕಾರ ನಮ್ಮದು, ನಮ್ಮದೇ ಮುಖ್ಯಮಂತ್ರಿ ನಮ್ಮದು, ಎಲ್ಲ ಡಿ ಡಿ ಸಿ ಅವರು, ಎ ಸಿ ಅವರು, ಎಸ್ ಪಿ ಅವರು ಎಲ್ಲ ನಮ್ಮ ಕೈಯಲ್ಲಿದ್ದಾರೆ ಅನ್ನೋ ಒಂದು ದರ್ಬಾರ್ನಲ್ಲಿ ನಮ್ಮ ರೈತರನ್ನ ಗುಂಡಿಟ್ಟು ಹೊಡೆದಿದ್ದಾರೆ, ಬೆದರಿಸಿದ್ದಾರೆ. ಇನ್ನ ಸಾಯಿಸಬೇಕಾಗಿತ್ತು, ಏನೋ ಕಾರಣಾಂತರ ಬಚಾವಾಗಿದ್ದಾರೆ ಅಷ್ಟೇ. ಈ ರೀತಿ ಮಾಡ್ತಾರೆ ಗೂಂಡಾಗಿರಿಗಳನ್ನ ನಿಜವಾಗ್ಲೂ ಅವ್ರನ್ನ ಬಂಧಿಸಬೇಕು. ಅವರಿಗೆ ಆ ಏನು ಆ ರೌಡಿ ಸೆಕ್ಷನ್ಗೆ ಹಾಕಬೇಕು ಮತ್ತು ಆ ಪರ್ಮಿಷನ್ ಅನ್ನು ರದ್ದು ಮಾಡಬೇಕು ಮತ್ತು ಅಲ್ಲಿನ ಏನು ಆ ನೈರ್ಮಲ್ಯವನ್ನು ಕಾಪಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ ಸರ್. ಅದನ್ನು ಕಂಪ್ಲೀಟಾಗಿ ರದ್ದು ಮಾಡಬೇಕು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತೀನಿ.